ನಮಸ್ತೆ ವೀಕ್ಷಕರೇ, ಅಜಿಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಮಗೆ ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಪ್ಪ ಅಂದರೆ, ನರೇಗಾ ಯೋಜನೆ ಅಡಿಯಲ್ಲಿ 5 ಲಕ್ಷದವರೆಗೆ ಆರ್ಥಿಕ ನೆರವು ಕೂಡ ಇರುತ್ತೆ ಸ್ನೇಹಿತರೆ. ಅದಕ್ಕೆಲ್ಲ ಯಾವ್ಯಾವ ಹೇಗೆ ಅರ್ಜಿ ಸಲ್ಲಿಸಬಹುದು, ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಈ ಅರ್ಜಿ ಎಲ್ಲಿ ಸಲ್ಲಿಸಬೇಕು, ಆಮೇಲೆ ಅರ್ಜಿ ವಿಲೇವಾರು ಪ್ರಕ್ರಿಯೆ ಹೇಗಿರುತ್ತದೆ, ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಯಾವುವು, ಅಂದರೆ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವು ಅನ್ನೋದನ್ನು ಸಂಪೂರ್ಣ ಈ ವಿಡಿಯೋದಲ್ಲಿ ತಮಗೆ ಇರುತ್ತೆ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಂದರೆ ಅರ್ಥ ಆಗುತ್ತೆ. ಇನ್ನು ಹೊಸದಾಗಿ ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದಾರಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ಮೊದಲಿಗೆ ನರೇಗಾ ಯೋಜನಾ ಅಡಿಯಲ್ಲಿ ಸೌಲಭ್ಯ ಪಡೆಯಲು ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಅದಕ್ಕೆ ಮಹಾತ್ಮ ಅಂದರೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಮಹಾತ್ಮ ಗಾಂಧಿ ಉದ್ಯೋಗಿ ಖಾತರಿ ಯೋಜನೆ ಅಡಿಯಲ್ಲಿ ನೆರವು ಪಡೆಯಲು ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಕೆಳಗಡೆ ಅರ್ಜಿದಾರರು ಜಾಬ್ ಕಾರ್ಡನ್ನು ಹೊಂದಿರಬೇಕು ಕಡ್ಡಾಯವಾಗಿ, ಮತ್ತು BPL ration ಕಾರ್ಡನ್ನು ಹೊಂದಿರುವವರು ಮಾತ್ರ ಅರ್ಜಿ ಸಲ್ಲಿಸಬಹುದು. ಅಂದರೆ ನಿಮ್ದು ಏನಾದರೂ BPL card ಇದ್ದರೆ ಮಾತ್ರ ನೀವು ಅರ್ಜಿ ಸಲ್ಲಿಸಬಹುದು. ಮತ್ತು ಸಣ್ಣ ಮತ್ತು ಅತಿ ಸಣ್ಣ ರೈತರು ಕೂಡ ನೀವು ಅರ್ಜಿ ಸಲ್ಲಿಸಬಹುದು. ಆಮೇಲೆ ಸ್ನೇಹಿತರೆ, ಏನಾದರೂ ಈ ನರೇಗಾ ಯೋಜನೆ ಅಡಿಯಲ್ಲಿ ವೈಯಕ್ತಿಕವಾಗಿ ಕಾಮಗಾರಿ ಸಹಾಯಧನ ವಿವರ ಕೂಡ ಕೊಟ್ಟಿದ್ದಾರೆ ನೋಡಿ ನೋಡಿ. ಅಂದರೆ ಇಲ್ಲಿ ನೋಡಿ, ಕೆಳಗೆ ಕೊಟ್ಟಿದ್ದಾರೆ. ದನದ ಕೊಟ್ಟಿಗೆಗೆ 57,000/-, ಕುರಿ ಮೇಕೆ ಸಡ್ಗೆ 70,000/-, ಬಚ್ಚಲಗುಂಡಿ 11,000/-, ಕೋಳಿ ಸಡ್ 6,000/-. ತುಂಬ ಇದೆ ಸ್ನೇಹಿತರೆ. ಇದು ನಾನು ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅಂದರೆ ಯಾವ್ಯಾವ ಇದಕ್ಕೆ ಅಂದರೆ ಯಾವುದು ಯೋಜನೆ ಅಡಿಯಲ್ಲಿ ಎಷ್ಟು ಕಾಮಗಾರಿಗೆ ಎಷ್ಟು ಸಹಾಯಧನ ಇರುತ್ತೆ ಅನ್ನೋದನ್ನು ಕೆಳಗೆ ನಾನು ಹಾಕಿರ್ತೀನಿ. ನೀವು ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಆಮೇಲೆ ಸ್ನೇಹಿತರೆ, ಈ ಯೋಜನೆ ಅಡಿಗೆ ಕಾಮಗಾರಿ ಕೈಗೊಳ್ಳಲು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಅದು ಕೂಡ ಹೇಳ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ರೈತರು ಏನು ನಾ ಇವಾಗ ಹೇಳಿನಲ್ಲ, ಕಾಮಗಾರಿ ಎಲ್ಲಿ ನಿಮ್ಮ ಜಮೀನಲ್ಲಿ ಕೈಗೊಳ್ಳುವ ಅಗತ್ಯ ದಾಖಲಾತಿಗಳನ್ನು ಸಿದ್ಧಪಡಿಸಿಕೊಂಡು ನಿಮ್ಮ ಹಳ್ಳಿ ವ್ಯಾಪ್ತಿ ಇರುತ್ತಲ್ಲ, ಅಲ್ಲಿ ಗ್ರಾಮ ಪಂಚಾಯತಿ ಅಥವಾ ಆ ಕಾಮಗಾರಿಗೆ ಸಂಬಂಧಪಟ್ಟ ತಾಲೂಕು ಕಚೇರಿ ಕೃಷಿ ತೋಟಗಾರಿಕೆ ಹೋಗಿ ನೀವು ಭೇಟಿ ನೀಡಬೇಕು. ಭೇಟಿ ನೀಡಿ ನಿಮ್ಮ ಕಾಮಗಾರಿಯನ್ನು ಸೇರಿಸಲು ಅರ್ಜಿ ಸಲ್ಲಿಸಬೇಕು. ಒಮ್ಮೆ ಏನು ಅನುಮೋದನೆ ಆಗುತ್ತೆ ಆಗಿದೆಲ್ಲ ಬಂದ ತಕ್ಷಣ ನೀವು ಆ ಕಾಮಗಾರಿಯನ್ನು ನೀವು ಕೈಗೊಳ್ಳಬಹುದು ಸ್ನೇಹಿತರೆ. ಈ ನರೇಗಾ ಯೋಜನಾ ಅಡಿಗೆ 5 ಲಕ್ಷವರೆಗೆ ಏನು ಅರ್ಜಿ ಹಾಕ್ತಿರಲ್ಲ, ಆ ಅರ್ಜಿಗೆ ಬೇಕಾದ ದಾಖಲಾತಿಗಳು, ಡಾಕ್ಯುಮೆಂಟ್ಸ್ ಏನಂದರೆ ಆಧಾರ್ ಕಾರ್ಡು, ರೈತನ ಆಧಾರ್ ಕಾರ್ಡ್ ಇರಬೇಕು, ಆಮೇಲೆ ಬ್ಯಾಂಕ್ ಪಾಸ್ಬುಕ್ಕು, ಆಮೇಲೆ ಅವಾಗ ಹೇಳಿದ ಸ್ನೇಹಿತರೆ, ಏನು ನರೇಗಾ ಜಾಬ್ ಕಾರ್ಡ್ ಕೂಡ ಇರಬೇಕು, ಜಮೀನಿನ ಪಹಣಿ ಇರಬೇಕು, ರೈತರ ಫೋಟೋ, ಆಮೇಲೆ ರೇಷನ್ ಕಾರ್ಡು ಸ್ನೇಹಿತರೆ, ಎಲ್ಲ ಬೇಕಾಗುತ್ತೆ ಡಾಕ್ಯುಮೆಂಟ್ಸು. ಆಮೇಲೆ ವೀಕ್ಷಕರೇ, ಇಲ್ಲಿ ಅರ್ಜಿ ವಿಲೇವಾರು ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ ಅದು ಕೂಡ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ವೀಕ್ಷಕರೇ, ಗ್ರಾಮ ಪಂಚಾಯತಿ ಕಚೇರಿಗೆ ನೀವು ಭೇಟಿ ಭೇಟಿ ಮಾಡಿ ಅರ್ಜಿ ಸಲ್ಲಿಸಬೇಕು. ಬಳಿಕ ನಿಮ್ಮ ಹೆಸರು ಸೇರ್ಪಡೆ ಮಾಡಿ ಅನುಮೋದನೆ ಮಾಡಿ, ಅಂದರೆ ಪಂಚಾಯತಿ ಏನು ಅಧಿಕಾರಿ ಇರ್ತಾರಲ್ಲ, 15 ದಿನಗಳ ಒಳಗಾಗಿ ನಿಮಗೆ ಕಾಮಗಾರಿಯನ್ನು ಆರಂಭಿಸಲು ವರ್ಕ್ ಆರ್ಡರನ್ನು ನೀಡುತ್ತಾರೆ ಸ್ನೇಹಿತರೆ. ಬಳಿಕ ಸಂಬಂಧಪಟ್ಟ ಅಧಿಕಾರಿಗಳು ನಿಮ್ಮ ಜಾಗ ಏನು ಇರುತ್ತಲ್ಲ, ನಿಮ್ಮ ಜಮೀನು ಕೊಟ್ಟಿರ್ತಾರಲ್ಲ ಪಾಣಿ, ಅಲ್ಲಿ ಬಂದು ನಿಮ್ಮ GPS ಫೋಟೋವನ್ನು ತೆಗಿತಾರೆ ಸ್ನೇಹಿತರೆ. ತೆಗೆದ ನಂತರ ಏನು ಕಾಮಗಾರಿ ಇದಿರುತ್ತ ಪೂರ್ಣಗೊಳಿಸಿದ ಬಳಿಕ, ಕೊನೆಯಲ್ಲಿ ಪೂರ್ಣಗೊಳಿಸಿದ ಬಳಿಕ GPS photo ತೆಗೆಯಲಾಗುತ್ತದೆ. ಜಾಬ್ ಕಾರ್ಡ್ ನೀಡಿರುವ ಫಲಾನುಭವಿಗಳಿಗೆ ಬ್ಯಾಂಕ್ ಖಾತೆಗೆ ಕೂಲಿ ವೆಚ್ಚವನ್ನು ಹಾಕಲಾಗುತ್ತದೆ ಸ್ನೇಹಿತರೆ. ಆಮೇಲೆ ಸಾಮಗ್ರಿ ವೆಚ್ಚವನ್ನು ಅರ್ಜಿದಾರರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ನಿಮಗೇನಾದರೂ ಈ ನರೇಗಾ ಯೋಜನೆ ಅಡಿಯಲ್ಲಿ ಡೌಟ್ ಇದ್ದರೆ ನೀವು ಹೆಚ್ಚಿನ ಮಾಹಿತಿಗೆ ಸಹಾಯವಾಣಿ ಕೂಡ ಕೊಟ್ಟಿರೋ ಕೆಳಗೆ ಕೊಟ್ಟಿದ್ದಾರೆ, ನಂಬರ್ ಕೂಡ ಕೊಟ್ಟಿದ್ದಾರೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ಕೂಡ ನೀವು ಪಡಿಬೋದು. ಈ ವಿಡಿಯೋ ತಮಗೆ ಹೆಲ್ಪ್ ಆಗಿತ್ತಂದರೆ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ ಸ್ನೇಹಿತರೆ, ಅವರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು.